ಕುಂಭರಾಶಿಯ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರ ಭವಿಷ್ಯ. ಈ ವಾರ ಕುಂಭರಾಶಿಯವರಿಗೆ ಮಿಶ್ರ ಫಲಿತಾಂಶಗಳು ನೀಡುವ ಸಾಧ್ಯತೆ ಇದೆ. ನಿಮ್ಮ ಚಿಂತನೆಗಳು ಮತ್ತು ನಿಮ್ಮ ತೀರ್ಮಾನಗಳು ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತಮ ದಾರಿ ತೋರಿಸಬಹುದು. ಉದ್ಯೋಗ ಮತ್ತು ವ್ಯವಹಾರ: ಹೊಸ ಯೋಜನೆಗಳು ಕೈಗೆ ಬರುತ್ತವೆ. ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಕೆಲಸದಲ್ಲಿ ಒತ್ತಡ ಇರುವುದರಿಂದ ಧೈರ್ಯದಿಂದ ನಿರ್ವಹಿಸುವುದು ಉತ್ತಮ. ವ್ಯವಹಾರದಲ್ಲಿ ಹೂಡಿಕೆ ಮಾಡಲು ಈಗ ಸು ಸಮಯ ಸೂಕ್ತ. ಧನಸ್ಥಿತಿ: ಆರ್ಥಿಕವಾಗಿ ಮಧ್ಯಮ ಸ್ಥಿತಿ ಇರುವುದು. ಅಪೇಕ್ಷಿತ ವೆಚ್ಚಗಳು ಹೆಚ್ಚಾಗುವ ಸೂಚನೆ ಇದೆ. ಖರ್ಚಿನಲ್ಲಿ ಜಾಗ್ರತೆ ಅಗತ್ಯ. ಸಾಲ ಕೊಡುವ ಅಥವಾ ತೆಗೆದುಕೊಳ್ಳುವ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕು. ಪ್ರೀತಿ ಕುಟುಂಬದಲ್ಲಿ ಕುಟುಂಬದಲ್ಲಿ ಸಾಮಾನ್ಯ ಸೌಹಾರ್ದತೆ ಇರುವುದು. ಪ್ರೇಮ ಸಂಬಂಧದಲ್ಲಿ ಹೊಸ ಬದಲಾವಣೆಗಳು ಆಗಬಹುದು. ಹಳೆಯ ಅಸಮಾಧಾನಗಳು ದೂರವಾಗಿ ಹೊಸ ಒಡನಾಟ ಮೂಡುವ ಸಾಧ್ಯತೆ ಇರುತ್ತದೆ. ಆರೋಗ್ಯ: ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಾಡಬಹುದು. ತಲೆನೋವು, ಅತಿಯಾದ ಚಿಂತೆ ಹಾಗೂ ನಿದ್ರೆ ಕೊರತೆ ಎದುರಾಗಬಹುದು. ಯೋಗ, ಧ್ಯಾನ, ನಡಿಗೆ ಇತ್ಯಾದಿಗಳು ಪಾಲಿಸಿದರೆ ಉತ್ತಮ. ಸಲಹೆ: ಹೊಸ ಕೆಲಸ ಆರಂಭಿಸುವ ಮೊದಲು ಯೋಚಿಸಿ. ಸಹನೆ, ಶಾಂತಿ ಮತ್ತು ನಿಯಂತ್ರಣವೇ ಈ ವಾರ ಈ ವಾರದ ಯಶಸ್ಸಿನ ಗುಟ್ಟು. ದಿನವಾರು ಭವಿಷ್ಯ. ಸೋಮವಾರ: ಹೊಸ ಅವಕಾಶಗಳು ಬರುತ್ತವೆ. ಹಿರಿಯರ ಸಹಾಯ ಸಿಗುತ್ತದೆ. ಆಧ್ಯಾತ್ಮಿಕ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗುತ್ತದೆ. ಮಂಗಳವಾರ: ಕೆಲಸದ ಒತ್ತಡ ಹೆಚ್ಚಾಗಬಹುದು. ಸಹೋದ್ಯೋಗಿಗಳೊಂದಿಗೆ ಸ್ವಲ್ಪ ಗೊಂದಲ ಉಂಟಾಗುವ ಸಾಧ್ಯತೆ. ಮಾತಿನಲ್ಲಿ ಎಚ್ಚರಿಕೆ ಅಗತ್ಯ. ಬುಧವಾರ: ಹಣಕಾಸು ವಿಷಯದಲ್ಲಿ ಶುಭ. ವ್ಯವಹಾರದಲ್ಲಿ ಲಾಭದ ಅವಕಾಶ. ಪ್ರೀತಿಯಲ್ಲಿ ಹಳೆಯ ಅಸಮಾಧಾನಗಳು ಕಡಿಮೆಯಾಗುತ್ತವೆ. ಗುರುವಾರ: ಕುಟುಂಬದೊಂದಿಗೆ ಸಮಯ ಕಳೆಯುವ ದಿನ. ಸಂಬಂಧಿಕರಿಂದ ಶುಭ ಸುದ್ದಿ ಬರಬಹುದು. ಪ್ರಯಾಣ ಸಾಧ್ಯತೆ ಇದೆ. ಶುಕ್ರವಾರ ಪ್ರೇಮ ಸಂಬಂಧಗಳಿಗೆ ಅತ್ಯುತ್ತಮ ದಿನ. ಹೊಸ ಸ್ನೇಹಿತರ ಪರಿಚಯವಾಗುವ ಸಾಧ್ಯತೆ. ಕಲೆ, ಸಂಗೀತದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಶನಿವಾರ ಹಠಾತ್ ಖರ್ಚುಗಳು ಬರಬಹುದು. ಮನಃಶಾಂತಿ ಕಡಿಮೆಯಾಗುವ ಸಾಧ್ಯತೆ. ಆರೋಗ್ಯದಲ್ಲಿ ಸ್ವಲ್ಪ ಅಸಮಾಧಾನ. ಧ್ಯಾನ, ಯೋಗ ನೆರವಾಗುತ್ತದೆ. ಭಾನುವಾರ ವಿಶ್ರಾಂತಿ, ಮನರಂಜನೆ ಮತ್ತು ಆತ್ಮೀಯತೆಯೊಂದಿಗೆ ಸುಂದರ ಸಮಯ. ಹೊಸ ಯೋಜನೆಗಳಿಗೆ ಆಲೋಚನೆ ಬರಬಹುದು. ಒಟ್ಟಾರೆ ಈ ವಾರ ಬುಧವಾರ, ಶುಕ್ರವಾರ ಮತ್ತು ಭಾನುವಾರ ಶುಭಕರ. ಮಂಗಳವಾರ ಮತ್ತು ಶನಿವಾರ ಎಚ್ಚರಿಕೆ ಅಗತ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ.